ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ತಿಂಗಳದ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ಕುಬೇರಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯಾತ್. ವೀಕ್ಷಕರೇ ನೋಡಿ, ಕನ್ಯಾ ರಾಶಿಯವರ ಒಂದು ರಾಹು ಮತ್ತು ಕೇತು ಮತ್ತು ಶನಿ ಮತ್ತು ಗುರು ಇವುಗಳ ಬಲಾಬಲ ಹೇಗಿದೆ ಹೇಳ್ತಕ್ಕಂಥದ್ದು ಕೂಡ ನಾವು ಚಿಂತನೆಯನ್ನು ನಾವು ಮಾಡಲೇಬೇಕು. ನೋಡಿ, ಶನಿ ಹೇಳ್ತಕ್ಕಂಥವನು ಮೀನರಾಶಿಯಲ್ಲಿರ್ತಾನೆ. ಅಂದರೆ ಕನ್ಯಾ ರಾಶಿಯಿಂದ ಏಳನೇ ಮನೆ ಏಳನೇ ಸ್ಥಾನಮಾನಗಳನ್ನು ಚಿಂತಿಸ್ತಕ್ಕಂಥದ್ದು. ಕನ್ಯಾ ರಾಶಿಯಿಂದ ಏಳನೇ ಮನೆ ಶನಿ ಇರುವಂಥದ್ದು. ಹಾಗೆ ಕನ್ಯಾ ರಾಶಿಯಿಂದ ಹನ್ನೆರಡನೇ ಮನೆ ಅಂದರೆ ವ್ಯಯಸ್ಥಾನದಲ್ಲಿ ಕೇತು ಇರತಕ್ಕಂಥದ್ದು, ಲಾಭ ನಷ್ಟ ಇತ್ಯಾದಿಗಳನ್ನೆಲ್ಲ ಅಲ್ಲಿಂದ ನಾವು ಯೋಚನೆಯನ್ನು ಆಲೋಚನೆಯನ್ನು ಮಾಡ್ತಕ್ಕಂಥದ್ದು. ಹಾಗೆ ಧರ್ಮ ಸಂಕಟ ಹೇಳ್ತಕ್ಕಂಥದ್ದು ಅಂದರೆ ಕುಂಭರಾಶಿಯಲ್ಲಿ ರಾಹು ಇರ್ತಕ್ಕಂಥದ್ದು, ಧರ್ಮ ಕರ್ಮಗಳ ವಿಚಾರಗಳನ್ನು ನಾವು ಚಿಂತನೆಯನ್ನು ಮಾಡ್ತಕ್ಕಂಥದ್ದು, ಯಾರಿಂದ ಯಾರಿಗೆ ಏನೇನು ಲಾಭ ನಷ್ಟಗಳ ಚಿಂತನೆಗಳನ್ನೆಲ್ಲ ನಾವು ಮಾಡ್ತಕ್ಕಂಥದ್ದು. ಹೀಗೆ ಗೋಚಾರದಲ್ಲಿರ್ತಕ್ಕಂಥ ಹಲವಾರು ರೀತಿಯ ಚಿಂತನೆ ಮಾಡ್ತಕ್ಕಂಥದ್ದು. ಮತ್ತು ಕರ್ಕಾಟಕ ರಾಶಿಯಲ್ಲಿ ವಕ್ರ ಗುರುವು ಕೂಡ ಇರ್ತಕ್ಕಂಥದ್ದು. ವೀಕ್ಷಕರೇ, ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗಂತೂ ಭಾಳ ವಿಶೇಷವಾಗಿರ್ತಕ್ಕಂಥ ಯೋಗ ಕಾಯ್ತಾ ಇದೆ ಹೇಳತಕ್ಕಂಥದ್ದು. ನೋಡಿ, ಕನ್ಯಾ ರಾಶಿಯವರಿಗೆ ನವೆಂಬರ್ ತಿಂಗಳದ ಕೊನೆಯ ಭಾಗದಲ್ಲಿ ಗಜಕೇಸರಿ ಯೋಗ ಪ್ರಾರಂಭವಾಗುತ್ತೆ. ಗುರುದಶ ಅಥವಾ ಬುಧದಶ ಅಥವಾ ಕುಜದಶೆ, ಈ ಥರ ನಿಮಗೆ ದಶೆಗಳು ನಿಮಗೆ ಇದ್ದಲ್ಲಿ ತುಂಬ ತುಂಬಾ ನಿಮ್ಮ ಕೈಗೆ ಹಣ ಸೇರುತ್ತೆ, ತುಂಬ ದುಡ್ಡು ಬರುತ್ತೆ ನಿಮ್ಮ ಕೈಗೆ. ಯೋಗ ಆ ಥರದ ಒಂದು ಬಲಾಬಲ ಪರಮಾತ್ಮ ಅಂತಹ ಯೋಗಗಳನ್ನು ನಿಮಗೆ ಕೊಡ್ತಾ ಇದ್ದಾನೆ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ. ಹಾಗಾಗಿ ಇನ್ನು ವ್ಯವಹಾರದಲ್ಲಿ ನಾವು ಚಿಂತನೆ ಮಾಡಬೇಕಾದ್ರೆ ನೋಡಿ, ಉದ್ಯೋಗಗಳನ್ನು ಹೊಸದಾಗಿ ನೀವು ಉದ್ಯೋಗಗಳನ್ನು ನೀವು ಹುಡುಕ್ತಾ ಇರ್ತೀರಿ ಹೇಳ್ತಕ್ಕಂಥದ್ದು, ಒಳ್ಳೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಒಳ್ಳೆ ಒಂದು ಪೋಸ್ಟಿಂಗಲ್ಲಿ ಆಗತಕ್ಕಂಥ ಈ ಥರದ ಕೂಡ ಒಂದು ಒಳ್ಳೆಯ ಅವಕಾಶ ಇದೆ. ಸರ್ಕಾರಿ ಉದ್ಯೋಗಗಳನ್ನು ಪಡೆಯುವಂಥದ್ದು ಅಥವಾ ಸರ್ಕಾರದಲ್ಲಿ ಪ್ರಮೋಷನ್ ಆಗತಕ್ಕಂಥದ್ದು, ಸ್ಥಾನಪಲ್ಲಟ ಆಗತಕ್ಕಂಥದ್ದು, ಮೇಲಧಿಕಾರಿಗಳ ಕಿರಿಕಿರಿಗಳಿಂದ ದೂರ ಆಗುವಂಥದ್ದು, ಹೀಗೆ ಈ ಥರದ ಒಂದಷ್ಟು ಒಳ್ಳೆಯ ಫಲಿತಾಂಶಗಳು ನಿರೀಕ್ಷೆಗೂ ಮೀರಿ ನೀವು ಅದನ್ನು ಪಡೀಲಿಕ್ಕೆ ಸಾಧ್ಯವಾಗುತ್ತೆ ಹೇಳ್ತಕ್ಕಂಥದ್ದು.
ಸ್ವಲ್ಪ ಪ್ರಯತ್ನ ಪಟ್ಟರೂ ಕೂಡ ಜಾಸ್ತಿ ಫಲಾಫಲಗಳನ್ನು ಕೂಡ ಪಡೀಲಿಕ್ಕೆ ಸಾಧ್ಯವಾಗತ್ತೆ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ. ಇನ್ನು ಡಿಜಿಟಲ್ ಸಂಬಂಧಪಟ್ಟಂಥದ್ದು ಮಾರ್ಕೆಟಿಂಗ್ ಇರ್ಬೋದು, ಅಥವಾ ಪತ್ರಿಕೆಯಲ್ಲಿ ಬರಹಗಾರರಿರ್ಬೋದು, ಮುದ್ರಣಕಾರರಿರ್ಬೋದು, ಗ್ರಾಫಿಕ್ಸು, ಡಿಸೈನ್ಸು ಈ ಥರ ಮುಂತಾದ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೂ ಕೂಡ ಒಳ್ಳೆಯ ಲಾಭಗಳನ್ನು ಸಿಗುತ್ತಾ ಇರುತ್ತೆ, ಒಳ್ಳೆಯ ನಿರೀಕ್ಷೆಗೂ ಮೀರಿ ಧನಲಾಭವನ್ನು ತರುತ್ತಾ ಇರುತ್ತೆ ಅಂತ ಕೂಡ ಹೇಳುತ್ತೆ ವೀಕ್ಷಕರೇ. ಇನ್ನು ಕೃಷಿಕರಿಗೂ ಕೂಡ ಒಳ್ಳೆಯ ವ್ಯವಸಾಯ ಮಾಡ್ತಕ್ಕಂಥದ್ದು, ಧಾನ್ಯಗಳನ್ನು ಬೆಳೀತಕ್ಕಂಥದ್ದು, ಅಡಿಕೆ, ಏಲಕ್ಕಿ, ಲವಂಗ ಈ ಥರ ಮತ್ತಿತರದ ಒಂದು ಸಾಂಬಾರು ಪದಾರ್ಥಗಳನ್ನು ಸಿದ್ಧತೆಗಳನ್ನು ಮಾಡ್ತಕ್ಕಂಥದ್ದು, ಅಥವಾ ಬೇರೆ ಬೇರೆ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು, ಜಮೀನುಗಳನ್ನು ಕ್ರಯ ವಿಕ್ರಯ ಮಾಡ್ತಕ್ಕಂಥದ್ದು ವ್ಯವಹಾರ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ ಕನ್ಯಾ ರಾಶಿಯವರಿಗೆ ಅಂತ ಕೂಡ ಹೇಳಲ್ಪಡುತ್ತೆ. ಹಾಗೆ ಇನ್ನು ಹೋಟೆಲ್ ಉದ್ಯಮದವರಿಗೂ ಕೂಡ ಹೆಚ್ಚು ಲಾಭವನ್ನು, ಹೊಸ ಹೊಸ ಉದ್ಯಮಗಳನ್ನು ಮಾಡ್ತಕ್ಕಂಥದ್ದು, ಹೊಸ ಹೊಸ ವ್ಯವಹಾರಗಳನ್ನು ಆಗಮನ ಆಗತಕ್ಕಂಥದ್ದು, ಕಾರ್ಮಿಕ ಸಿಬ್ಬಂದಿ ವರ್ಗಗಳ ನೇಮಕ ಇತ್ಯಾದಿಗಳ ಒಂದು ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಮುನ್ನಡೆಯನ್ನು ಸಾಧಿಸಲಿಕ್ಕೆ ಅತ್ಯಂತ ಫಲವನ್ನು ನಿರೀಕ್ಷೆ ಮಾಡಬಹುದು ಅಂತ ಕೂಡ ಹೇಳಬಹುದು. ಹಾಗೆ ವಿದ್ಯಾರ್ಥಿಯರಿಗೂ ಕೂಡ ಒಳ್ಳೆಯ ಫಲ ಸಿಗುತ್ತೆ ಹೇಳ್ತಕ್ಕಂಥದ್ದು. ಇನ್ನು ವಿದೇಶದಲ್ಲಿ ವ್ಯಾಸಂಗ ಮಾಡ್ತಕ್ಕಂಥದ್ದು ಅಥವಾ ವಿದೇಶಿಯಲ್ಲಿ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ದುಬೈ ಇರ್ಬೋದು, ಅಮೇರಿಕಾ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಜರ್ಮನಿ ಇರ್ಬೋದು, ಈ ಥರ ಒಂದಷ್ಟು ಬೇರೆ ಬೇರೆ ದೇಶಗಳಲ್ಲಿ, ಕುವೈತ್ ಇರ್ಬೋದು, ಹಾಗೆ ಈ ಥರದ ಒಂದಷ್ಟು ಬೇರೆ ಬೇರೆ ದೇಶಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ಒಳ್ಳೆ ರೀತಿಯ ಪ್ರಮೋಷನ್ ಆಗತಕ್ಕಂಥದ್ದು, ಸಂತಾನ ಭಾಗ್ಯ ಅನುಗ್ರಹ ಆಗತಕ್ಕಂಥದ್ದು, ಹಾಗೆ ಹಣಕಾಸಿನ ವ್ಯವಹಾರ ಸ್ಥಿತಿಗತಿಗಳು ಕೂಡ ತುಂಬ ಚೆನ್ನಾಗಿ ಅಭ್ಯುದಯಗಳನ್ನು ಕೂಡ ಪಡೀಲಿಕ್ಕೆ ಸಾಧ್ಯವಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ತಂದೆ ತಾಯಿಯರ ಆಶೀರ್ವಾದ ಸದಾ ಇರುತ್ತೆ ಹೇಳ್ತಕ್ಕಂಥದ್ದು. ದಾಯಾದಿಗಳಿಂದ ಬರಬೇಕಾಗಿರ್ತಕ್ಕಂಥ ಹಣ, ಬರಬೇಕಾಗಿರ್ತಕ್ಕಂಥ ದ್ರವ್ಯ, ಇನ್ನಿತರದ ಒಂದಷ್ಟು ಲಾಭಗಳು ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ ಕನ್ಯಾ ರಾಶಿಯವರಿಗೆ. ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗೆ ನವೆಂಬರ್ ತಿಂಗಳದ ಎರಡನೇ ವಾರ ಮತ್ತು ಮೂರನೇ ವಾರ ಅದ್ಭುತವಾದಂತಹ ಧನಯೋಗಗಳನ್ನು ಪಡೆದು ಸಂತೋಷಕರವಾಗಿ ಮತ್ತು ಸುಖದಾಯಕವಾಗಿ ಆನಂದಕರವಾಗಿ ಇರ್ತೀರಿ ಅಂತ ಕೂಡ ಹೇಳುತ್ತೆ ವೀಕ್ಷಕರೇ. ಇನ್ನು ನಿಮ್ಮ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಜಾತಿಗಳು, ದಶಾಸಂಧಿ ಅಥವಾ ಹೊಸದಾಗಿ ಏನಾದರೂ ವ್ಯವಹಾರ ಮಾಡಬೇಕಾದ್ರೆ ಅಥವಾ ಕೊಟ್ಟಿರ್ತಕ್ಕಂಥ ಹಣ ವಾಪಸ್ಸು ಬರ್ತಾ ಇಲ್ಲಲ್ಲ ಹೇಳ್ತಕ್ಕಂಥ ಈ ಥರ ಒಂದಷ್ಟು ಹಲವಾರು ಪ್ರಶ್ನೆಗಳಿದ್ದರೆ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ಭಾವಚಿತ್ರಗಳನ್ನು ನಮಗೆ ವಾಟ್ಸಪ್ ಮೂಲಕ ಕಳಿಸಿ. ಅಷ್ಟೇ ಅಲ್ಲ, ಅದನ್ನೆಲ್ಲವೂ ನಿಖರವಾಗಿ ಏನೆಂಬುದನ್ನು ತಿಳಿಸಿಕೊಡಲಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋವನ್ನು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.